Hello Kiladis, welcome back to our channel. ನಾನು ನಿಮ್ಮ shalini. ಎಸ್, ಇವತ್ತಿನ ಒಂದು vlog ಬಂದು ಏನಪ್ಪ ಅಂತಂದರೆ, ನಾವೀಗ ಮದುವೆಗೆ ಹೋಗ್ತಾ ಇದ್ದೀವಿ. ಯಾರ ಮದುವೆ ಅಂತಂದರೆ ನನ್ನ ಫ್ರೆಂಡ್ ಮದುವೆ ಹೋಗ್ತಾ ಇದ್ದೀವಿ. ವಾಯ್ಸಲ್ಲಿ ಹೋಗ್ಬಿಟ್ಟಿದೆ ಗೈಸ್, ಚೆನ್ನಾಗಿ ನೆಲ್ಲಿಕಾಯಿ ತಿಂತಾ ಇದ್ದೀನಿ, ಬೆಳಗ್ಗೆಯಿಂದನೂ ತಿಂತಾ ಇದ್ದೀನಿ, ಅದಕ್ಕೆ ವಾಯ್ಸ್ ಕಟ್ ಕಟ್ ಅಂತ ಹೋಗ್ಬಿಟ್ಟಿದೆ. It's okay. And ನಾನು ಮಗ ಮರಿ ಆ್ಯಂಡ್ ಕೀರ್ತಿ ಹೋಗ್ತಾ ಇದ್ದೀವಿ. ಎಸ್, ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮರಿದೇನೆ ಬೆಲ್ ಬಟನ್ ಕ್ಲಿಕ್ ಮಾಡಿ. ಓಕೆ, ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ.
ಗೈಸ್, ನಾವು ತುಂಬ ಲೇಟಾಗಿ ಹೋದ್ವಿ. ಯಾಕೆ ಅಂತಂದರೆ ಫುಲ್ಲು ಟ್ರಾಫಿಕ್ ಜಾಮ್ ಇತ್ತು. ಏರಿಯಾ ಫುಲ್ಲು ಚೌಟ್ರಿನೇ ಇತ್ತು ಗೈಸ್, ತುಂಬ ರಶ್ ಆಗಿಬಿಟ್ಟಿತ್ತು. ಎಲ್ಲ ಚೌಟ್ರಿಲೂ ಮದುವೆ ಆಗ್ತಾ ಇರೋ ಕಾರಣಕ್ಕೆ ನಾವು ಒಂದು ಸ್ವಲ್ಪ ಲೇಟಾಗಿ ಹೋದ್ವಿ. ಬಟ್ ಆದರೂ ಪರವಾಗಿಲ್ಲ, ಜನ ಇದ್ದರು. ಆ್ಯಂಡ್ ಇವಳು ಬಂದು ನಮಗೆ ಯಾವ ಥರ ಫ್ರೆಂಡು ಅಂತಂದರೆ, ನಾವು ಡ್ಯಾನ್ಸ್ ಫೀಲ್ಡಲ್ಲಿ ಇದ್ದಾಗಿಂದನೂ ಇವಳು ನಮಗೆ ಫ್ರೆಂಡು. ಆಲ್ಮೋಸ್ಟ್ ಒಂದು 7 to 6 years ಆಯಿತು ಅನಿಸುತ್ತೆ ನಾವು ಫ್ರೆಂಡ್ಶಿಪ್ ಮಾಡಿಕೊಂಡು. ತುಂಬ ಒಳ್ಳೆ ಹುಡುಗಿ ಅಂದರೆ ಸಖತ್ ಒಳ್ಳೆ ಹುಡುಗಿ, ತುಂಬ ಮುದ್ದಾದ ಒಂದು ಮನಸ್ಸಿರೋವಂಥ ಹುಡುಗಿ. ಯಾವಾಗಲೂ ಖುಷಿ ಖುಷಿಯಾಗಿ ತುಂಬ ಚೆನ್ನಾಗಿ ಮಾತಾಡಿಸ್ಕೊಂಡು, ಹಾಯ್ ಅಕ್ಕ, ಅದಕ್ಕ ಇದಕ್ಕ, ಹಂಗಕ್ಕ ಹಿಂಗಕ್ಕ ಅಂತ ಅಂದ್ಕೊಂಡು ಬಾಯಿ ತುಂಬ ಅಕ್ಕ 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 ಅಂತ ಕರ್ಕೊಂಡು ತುಂಬ ಕ್ಯೂಟಾಗಿರ್ತಾಳೆ. ಆ್ಯಂಡ್ ತುಂಬ ಒಳ್ಳೆಯವಳು. ಯಾವಾಗಲೂ ನಾನು ಅನ್ಕೊತಾ ಇದ್ದೆ ಇವಳಿಗೊಂದು ಬೇಗ ಮದುವೆ ಆಗಲಿ ಮತ್ತು ಒಂದು ಒಳ್ಳೆ ಹುಡುಗ ಸಿಗಲಿ ಅಂತ ಅನ್ಕೊತಾ ಇದ್ದೆ. ಆ್ಯಂಡ್ ಎಸ್, ಅದೇ ಥರನೇ ಆಯಿತು. ಆ್ಯಂಡ್ ಇದು ಬಂದು ಲವ್ ಕಮ್ ಅರೇಂಜ್ ಅಂತಲೇ ಹೇಳ್ಬೋದು ಈ ಮದುವೆ. ಆ್ಯಂಡ್ ಅವಳು ಫುಲ್ ಖುಷಿಯಾಗಿ ಆಗ್ತಾ ಇದ್ದಾಳೆ ಮದುವೆನ. ಅದು ನೋಡೋಕ್ಕೇ ಒಂಥರ ತುಂಬ ಖುಷಿ. ಆ್ಯಂಡ್ ನಾವು ಚೌಟ್ರಿಗೆ ಹೋಗಿದ್ದೇನೆ, ನಾವು ಸ್ಟೇಜ್ಗೆ ಹೋಗಿಲ್ಲ. ಒಂದು ಸ್ವಲ್ಪ ಹೊತ್ತು ಫೋಟೋ ಹೊಡ್ಕೊಂಡು ಒಂದು ಸ್ವಲ್ಪ ರೆಸ್ಟ್ ಮಾಡಿಕೊಂಡು ವೀಡಿಯೋಸ್ ಮಾಡ್ಕೊಂಡೆಲ್ಲ ಇದ್ವಿ. ಆ್ಯಂಡ್ ಕೀರ್ತಿ ನೋಡಿ ಪಾಪುನ ಹಿಂಗೆ ಆಟ ಆಡಿಸ್ತಾ ಇದ್ದಾನೆ. ಪಾಪು ಯಾಕೆ ಅಲ್ಲಿ ನೋಡ್ತಾ ಇದ್ದಾನೆ ಅಂತಂದರೆ, ಅವರು ಆರ್ಕೆಸ್ಟ್ರಾ ಮಾಡ್ತಾ ಇದ್ದಾರಲ್ಲ, ಅವರು ಹಾಡ್ತಾಯಿದ್ರು, ಜೋರಾಗಿತ್ತು ಸೌಂಡು. ಸೊ ಅದನ್ನ ನೋಡಿಕೊಂಡು ಅಲ್ಲಿದ್ದ ಕೀರ್ತಿ ಅದಕ್ಕೆ ಡ್ಯಾನ್ಸ್ ಮಾಡಿಸ್ಕೊಂಡು ತೋರಿಸ್ತಾ ಇದ್ದ. ನೋಡಿ ಹೆಂಗೆ ನೋಡ್ತಾ ಇದ್ದಾನೆ ಅಂತೇಳಿ. ಒಂದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ಅದಾದಮೇಲೆ ಸ್ಟೇಜ್ಗೆ ಹೋಗೋಣ ಅಂತ ಅಂದ್ಕೊಂಡು ಹೋದ್ವಿ. ಡೆಕೋರೇಟ್ ಎಲ್ಲ ತುಂಬಾ ಕ್ಯೂಟಾಗಿತ್ತು guys. And neat and clean ಅಂತಂತಾರಲ್ಲ, ಅದೇ ಥರ ಆಯಿತು, ತುಂಬ ಚೆನ್ನಾಗಿತ್ತು. ವೈಟ್ ಆ್ಯಂಡ್ ಗ್ರೀನ್ ಥೀಮಲ್ಲಿ ಮಾಡಿದ್ರು ಡೆಕೋರೇಟ್ ಎಲ್ಲ. ಅದ್ರ ಬಗ್ಗೆನೇ ಮಾತಾಡಿಕೊಂಡು ಹೋಗ್ತಾ ಇದ್ವಿ ನಾನು ಕೀರ್ತಿ.
ಗೈಸ್, ನಾವಾಗ್ಲೇ ಊಟಕ್ಕೆ ಬಂದಿದ್ದೀವಿ. ಸಾಂಗ್ ಹೋಗ್ತಾನೆ ಇದೆ ಗೈಸ್, ಅದಕ್ಕೆ ನಾನು ಎಲ್ಲೂ ಏನು ಮಾತಾಡ್ತಾ ಇಲ್ಲ. ಸರಿ ಓಕೆ, ಹಂಗೆ ಬಿಡೋಣ ಅಂತ ಹೇಳಿ ಇದು ಮಾಡಿ ಬಿಟ್ಟಿದ್ದೀನಿ. ವಾಯ್ಸ್ ಓವರ್ ಕೊಟ್ಕೊಂತೀನಿ ಗೈಸ್. ಆಮೇಲೆ ಇದು ಕೇಳಿಸ್ತಿದ್ಯಾ ಇಲ್ವೋ ನಂಗೆ ಗೊತ್ತಿಲ್ಲ, ಬಟ್ ನೋಡೋಣ ಮನೆಗೆ ಹೋದ್ಮೇಲೆ ಏನಾಗುತ್ತೆ, ಎಡಿಟಿಂಗ್ ಅಲ್ಲಿ ಗೊತ್ತಾಗತ್ತೆ.
ಅವರಾ? ಫೈಟರಾ? ಯಾರವರು?
Five star Ganesh master.
Guys, ಊಟ ಎಲ್ಲ ಮಾಡ್ಕೊಂಡು ಬಂದ್ವಿ. ಗಾಡಿ ಬಂದು ಈ ರೋಡಲ್ಲ, ಪಕ್ಕದ ರೋಡಲ್ಲ, ಪಕ್ಕದ ರೋಡಲ್ಲಿ ನಿಲ್ಸಿದೀವಿ. ಯಾಕೆ ಅಂತಂದ್ರೆ ಫುಲ್ಲು ಟ್ರಾಫಿಕ್ ಜಾಮ್ ಆಗಿತ್ತು. ಅದು ಅಲ್ಲದೆ ಈ ಎರಡು ರೋಡ್ ಫುಲ್ಲು ಚೌಟ್ರಿ ಇದೆ ಗೈಸ್, ಎಲ್ಲ ಕಡೆನೂ ಮದ್ವೆ ನಡೀತಾನೆ ಇದೆ. ಸೊ ಅದಕ್ಕೋಸ್ಕರ. ಏನ್ ಬೇಕು? ಏನು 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 ಹೋಗೋಣ? ಎಲ್ಗೋಗೋಣ? ಕೀರ್ತಿ, ಕೀರ್ತಿ ಹತ್ರ ಹೋಗ್ಬೇಕಂತೆ. ಇರು, ಬರುತ್ತೆ ಡ್ಯಾಡಿ. ಎಸ್, ಊಟ ಎಲ್ಲ ಆಯ್ತು. ಏನಿಲ್ಲ, ಇವಾಗ ಇನ್ನೊಂದು 10 ಮಿನಿಟ್ಸ್ ಅವ್ನು ಬರ್ತಾನೆ. ಅಲ್ಲಿವರೆಗೂ ನಾನು ಮಗ ಮರಿ ಇಲ್ಲೇ ಇರಬೇಕು. ಅವನು ಒಳಗಡೆ ಕೂತಿರಿ ಬರ್ತೀನಿ ಅಂತ ಅಂತಂದ. ಬಟ್ ನಾನೊಬ್ಳೆ ಬೇತಾಳತ್ತಾರೆ ಯಾಕೆ ಅಲ್ಲಿರೋದು ಅಂತನ್ಬಿಟ್ಟು ಇಲ್ಲಿ ಆಚೆ ಬಂದು ನಿಂತಿದ್ದೀನಿ. ಓಕೆ ಗೈಸ್, ಈಗ ಐಸ್ ಕ್ರೀಮ್ ಕೊಡ್ತಾ ಇದ್ದಾರೆ. ಐಸ್ ಕ್ರೀಮ್ ತಿನ್ಕೊಂಡು ನಿಂತ್ಕೊಂತೀವಿ ನಾನು ಮಗ ಮರಿ ಇಬ್ರು. ಎಸ್, ನೆಕ್ಸ್ಟ್ ಏನಿದ್ರು ಮನೆಗೆ ಹೋದ್ಮೇಲೆ ಸಿಗ್ತೀನಿ.
Tomorrow.
ದಪ್ಪ ದಪ್ಪದ ಮಾತ್ರ ಏ ಸಣ್ಣದೈತಲ್ಲೇ ಇದು,
ಇಲ್ಲಿ ಹಾ ಹಾ ಹಾ
ಇನ್ನೂ ದಪ್ಪ ಬರುತ್ತೆ ಕಿ. ಗೈಸ್ ನೋಡಿ, ಇನ್ನೂ ದಪ್ಪ ಬರುತ್ತೆ. ಇವನಿದ್ದೇ ದಪ್ಪ ಅಂತಂತಾನೆ. ಹ್ಞೂ, ಅದ್ ಕೇಳು. ಇಲ್ಲಿ ಕಿ ಇಷ್ಟು ದಪ್ಪ ಇರಬೇಕು, ಇಷ್ಟು ದಪ್ಪ ನೋಡಿ ಗೈಸ್, ಇಷ್ಟು ದಪ್ಪ ಬರುತ್ತೆ.
ತಪ್ಪ ಇಲ್ಲ ಕಣೆ ಎಲ್ಲ.
ಇಷ್ಟು ದಪ್ಪ ಬರಬೇಕು ಅಂತಂದ್ರೆ ಅಷ್ಟೇ ಅಂತಂತಾನೆ. ನೋಡ್ದ? ಇವಾಗ ನೋಡ್ದ ಎಷ್ಟು ದಪ್ಪ ಐತೆ. ತಿನ್ನೋರ್ ನೀನಾ ನಾವಾ ಹೇಳು? ಏನ್ ಗೊತ್ತಾ ಗಾಯ್ಸ್, ಇವನು ಇವಾಗ ಮನೇಲವನೇ, ಇವನಿಗೆ ಟೈಮ್ ಪಾಸ್ ಆಗ್ತಾ ಇಲ್ಲ ಆಯ್ತಾ. ಸುಮ್ನೆ ಹಂಗೆ ಏನ್ಕೋ ಹಿಂಗ ಆಚೆ ಬಂದಿರ್ತಾನೆ. ಇಷ್ಟು ನೆಲ್ಲಿಕಾಯಿ ಇರೋದನ್ನ ನೋಡ್ಬಿಟ್ಟು ನೆಲ್ಲಿಕಾಯಿ ಕಿತ್ಕೊಡ್ತೀನಿ ಬಾ, ನೆಲ್ಲಿಕಾಯಿ ಕಿತ್ಕೊಡ್ತೀನಿ ಬಾ ಅಂತ ಅನ್ಬಿಟ್ಟು ಫೋರ್ಸ್ ಮಾಡಿ ಇವನೇ ಬಂದವನೆ. ಕೇ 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 ಚಿಕ್ಕದ್ಲೇ ಚಿಕ್ಕದ್ಲೇ, ಮೋಸ ಮಾಡ್ಬೇಡಲೇ ಅವ್ರ್ಗ.
ಅಣ್ಣ ಗೈಸ್ ನೋಡಿ, ಅಲ್ಲೆಲ್ಲ ಎಷ್ಟಿದೆ ಕಾಣಿಸ್ತಿದ್ಯಾ ನಿಮಗೆ? ನೋಡಿ ತುಂಬ ಬೇಜಾನಿದೆ ನೋಡಿ.
ಕೊಡಗೈ ದಾನಿ ಹೆಂಗೆ ಕೊಡ್ತಾರೆ, ನಮ್ದು ಕೊಡಕೈ ಅಂತ ಎಲ್ಲ ಕುತ್ಕೊಂಡು.
ಹಾ ಹಾ ಹೌದಾ? ಕೀ ಹಂಗಾರೆ 1,000 ರೂಪಾಯಿ ಕೊಡ.
ಅದು ಬೇರೆಯವ್ರಿಗೆ, ಮನೆಯವ್ರಿಗಲ್ಲ.
ಸರಿ ಆಯ್ತವ, ಅಂಕಲ್ಲೇ 1,000 ರೂಪಾಯಿ ಕೇಳ್ತವ್ರು ಕೊಡ. ಹುಷಾರು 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 ಗೈಸ್. ಒಲೆಗೆ ಹಾಕೋ ಸೌದೆ ಎಲ್ಲ ಇಲ್ಲಿ ಹಾಕಿದೀವಿ ಗೈಸ್.
ಅದು ಹಾಕ್ದವನೇ ನಾನು, ಈ ಸೌದೆಗಳನ್ನೆಲ್ಲ ಹಾಕ್ದವನೇ ನಾನು.
ಈಗ ನೀನ್ ಹಾಕಿದ್ದು?
ಮತ್ತೆ
ಸರಿ ಬಿಡಪ್ಪ, ಮರ್ತೋಯ್ತು ನಂಗೆ. ನೋಡಿ ಗೈಸ್, ಅಲ್ಲೆಲ್ಲ ಎಷ್ಟು ಇದಾವೆ. ಓ ಮೈ ಗಾಡ್. ಈ ಸೈಜ್ ಕಿ ನಿಧಾನ ನಿಧಾನ ಗೈಸ್. ನೋಡಿ ಕೀ ಮಾತ್ರ ಸಣ್ಣ ಸಣ್ಣದು ಕೀಳ್ಬೇಕು ನೀನು.
ಮುಚ್ಕೊಂಡಿರ್ತೀಯ
ಬಾಯ್ ಮುಚ್ಕೊಂಡಿರ ಕೀ. ಇಲ್ಲೇ ಅಲ್ಲಿ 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 ಒಂದೇ ಒಂದು ದಪ್ಪದೈತ್ ನೋಡಿ ಇಲ್ಲಿ ಕಡೆಗೆ, ಒಂದೇ ಒಂದು. ಆ ಕಡೆದು ಆ ಕಡೆದು.
ಈಗ
ಹಾ ಅದು.
ಒಂದೊಂದೇ ಕಿತ್ಕೊಂಡು ಕೂತ್ಕೊತೀನಿ ಅಂದ್ರೆ ಇವತ್ತೆಲ್ಲ ಕುತ್ಕೋಬೇಕು.
ಏಯ್ ನಿನ್ಗೆ ಹೆಂಗು ಟೈಮ್ ಪಾಸ್ ಆಗ್ಬೇಕು ತಾನೆ, ಮುಚ್ಕೊಂಡಿರು. ನೋಡಿ ಗೈಸ್, ಇಷ್ಟು ದಪ್ಪ ಆಗುತ್ತೆ ಗೈಸ್. ಅಂದರೆ ಇಷ್ಟು ದಪ್ಪ ಆಗೋವರೆಗೂ ಬಿಡಬೇಕು, ಅವಾಗ ಆಗುತ್ತೆ. ನೀವು ನೋಡಿ ಗೈಸ್, ಎಷ್ಟು ಚಿಕ್ಕ ಚಿಕ್ಕದೆಲ್ಲ ಕಿತ್ತುಬಿಟ್ಟವನೆ. ಚಿಕ್ಕ ಚಿಕ್ಕದೇ ಕಿತ್ತುಬಿಟ್ರೆ ಹೊಟ್ಟೆ ಉರಿಯುತ್ತಂತಾರ.
ಡಬ್ಬ ಕೊಡಿಲಿ.
ತಗೋ. ಏ ಅದು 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 ಅಲ್ಲಿ ಅಲ್ಲಿ ಕೀಳು.
ಯಾರಿದ
ಹಾ ಅದು ಅದು ನನ್ನ ಮಗನೇ. ಹೌದಪ್ಪ.
ಎಲ್ಲ ಹೋಗ್ಬಿಟ್ಟವ್ ಕಣೆ ಇವು.
ಮಳೆ ನೆಂದಿ.
ಮಾವಿನ ಮರನೂ ಏನು ಹೂವು ಬಿಡಕ್ಕೆ ಸ್ಟಾರ್ಟ್ ಆಗಿದೆ ಆಗ್ಲೇನೆ. ಆಮೇಲೆ ಈ ನೆಲ್ಲಿಕಾಯಿ ಏನು ಗೊತ್ತಾ ಗಾಯಸ, ಗ್ಯಾಪೇ ಇಲ್ಲ ಗಾಯಸ್ ಇದಕ್ಕೆ. Back to back back to back back to back ಬರ್ತಾನೆ ಇರುತ್ತೆ. ನಾವು ಕಟ್ ಮಾಡ್ದಾಗ ಮಾತ್ರ ಇರಲ್ಲ. ಮೈ ಗಾಡ್, ಇಷ್ಟು ಬಂತಮ್ಮೋ, ಜಾಸ್ತಿ ಇತ್ತು ಕಣೋ.
ಎಲ್ಲೆಲ್ಲ ಜಾಸ್ತಿ ಐತೆ ಹಂಗೆ ಮಾತಾಡ್ಸಿ ತುಳಸಿ. ಯಾವ್ದಲ್ಲ ಚೆನ್ನಾಗಿ ಮಾತಾಡ್ತಿ ಹಂಗೆ.
ಅ ಅ ಉ ಅ ಎ ಸಾಕಾ? ಇಲ್ಲ, ಇಲ್ಲಿ ನೋಡಿ ಎಷ್ಟು ಜಾಸ್ತಿ ಐತಲ್ಲ, ಒಂದು ಕೊಂಬೆಲೆ ಎಷ್ಟು.
ಈ ಬಂಚು ಈ ಬಂಚು ತೋರ್ಸು. ಅಲ್ಲೂ ಜಾಸ್ತಿ ಇತ್ತು ತಾನೆ ಈ ಬಂಚು.
ಹಾಯ್ ಗಾಯ್ಸ್, ಗೊತ್ತಾ ನೆಲ್ಲಿ ಮರಕಾಯಿ ಮರ್ಕಾಗ್ತಿದ್ದೀನಿ ನಾನು. ನೆಲ್ಲಿಕಾಯಿ ತಿಂದು ಕೆಮ್ಮಂಬಿಟ್ಟೈತೆ ಗಾಯ್ಸ್.
ಗೈಸ್, ನೆಲ್ಲಿಕಾಯಿ ಎಲ್ಲ ಕಿತ್ತಿ ಉಪ್ಪಿನಕಾಯಿ ಹಾಕೋ ಪ್ಲ್ಯಾನ್ ಇದೆ. ಉಪ್ಪಿನಕಾಯಿ ಮಾಡುವಾಗ ನಾನು ನಿಮಗೆ ವೀಡಿಯೋನ ಶೇರ್ ಮಾಡ್ತೀನಿ ನೆಕ್ಸ್ಟ್ ಅಪ್ಡೇಟ್ ವೀಡಿಯೋಸಲ್ಲಿ. ಆ್ಯಂಡ್ ಎಸ್, ಈ ವಿಡಿಯೋ ಇಷ್ಟೇ ನೋಡಿದ್ರಲ್ಲ, ಒಂದು ಸಣ್ಣ vlog ಆಗಿರುತ್ತೆ. ಆ್ಯಂಡ್ ನಮ್ಮ ಚಾನಲ್ಗೆ ಲೈಕ್ ಮಾಡಿ ಗಾಯ್ಸ್, ಆ್ಯಂಡ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆ್ಯಂಡ್ ಮರಿದೇನೆ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆ್ಯಂಡ್ ನಮ್ಗೆ ಸಪೋರ್ಟ್ ಮಾಡಿ ಗಾಯ್ಸ್. ಆ್ಯಂಡ್ ಯಾ, ನಾನು ನಿಮಗೆ ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. ಅಲ್ಲಿವರೆಗೂ bye bye guys and love you so much.